ಪೇಸ ಬರ್ಲಿಲ್ಲ ಎಲ್ಲ ಬಾರೋ ಹಿಡ್ಕೊ.
ತಾವು ಹಾಕೊಂಡಿರ್ತಕ್ಕಂಥ ಕಾಕಿ ಅದನ್ನ ನೈತಿಕತೆಯನ್ನ ಉಳಿಸ್ಕೊಂಡು ಆ ಫ್ಯಾಕ್ಟ್ರಿ ಮಾಲಕಿಗೆ ಸರಿಯಾಗಿ ಹೇಳಿ ಬುದ್ಧಿ ಕಲಿಸಲಿದ್ರೆ ಮಗ ನಾವು ಹತ್ತ ನೀವು ಸರದ್ರ ನೀನು ಜೀವ ಸುದ್ದಿ ಕುಡಿಯಂಗಿಲ್ಲ ಅಂತ ಹೇಳಿ ಬರ್ರಿ. ನಾವು ಸೆಕ್ಯೂರಿಟಿ ಒಂದು ಐದು ನಿಮಿಷ ಕೊಡ್ಲಿಲ್ಲ ಅಂದ್ರೆ ಅವ ಅವನ್ ಮೇ ಮ್ಯಾಗಿನ ಬಟ್ಟೆ ಎಲ್ಲ ಒಂದು ಒಂದು ಕೂದಲು ಸುರಿಕಿರಂಗಿಲ್ಲ ಅವನು. ನಾನು ಹೇಳ್ತಾ ಇದ್ದೀನಿ, ಇವತ್ತಿಗೆ ಈ ರಾಜ್ಯದಲ್ಲಿ ಈ ದೇಶದಲ್ಲಿ ನಾಲ್ಕರು ಬೆಳಿಲಾಕ ಏನು ಈ ಸೆಕ್ಯೂರಿಟಿ ಕೊಡ್ತಾರಲ್ಲ, ಇವರಿಂದ ಅವ್ರು ಬದುಕಿದಾರ.
ಹಾಕೋ. ಈಗ ಭಾಳ
ಇವರಿಂದ ಯಾಕೆ ಬದುಕಿದಾರಪ್ಪ ಅಂದ್ರೆ ನಾವು ಅಲ್ಲಿ ಹೋಗ್ತೀವಿ ಅಂದ್ರೆ ಹೋಗ್ಬಿಡೋಣ, ಇಲ್ಲ ಹಾಗಾಗಿ ಅರೆಸ್ಟ್ ಮಾಡ್ತಾರ, ಇಲ್ಲ ಅಂದ್ರೆ ಏನಾಕತಿ ನಮ್ಮನ್ನ ಹಿಡಿದು ಅರೆಸ್ಟ್ ಮಾಡ್ತಾರ.
ಐತಿ ಆ ಕಡೆ ಹಚ್ಚ ಹಿಂಗೆ ಇಡು.
ನಾವ್ ಏನ್ ಇಟ್ಟಿರ್ತೀವಪ್ಪ ಅಂದ್ರೆ ಕಡಿಲಾಕ ನಾವು ಆ ಕಂಟಿ ಕಡಿಲಾಕ ಕೊಡ್ಲಿ ಇಟ್ಟಿರ್ತೀವಿ, ಆ ಕಂಟಿ ಸಿಗಂಗಿಲ್ಲ, ಬೇರೆ ಕಂಟಿ ಸಿಗ್ತೈತಿ.
ಏನು ಅವನು ಈ ಕಡೆ
ಇಲ್ಲಕಂದ್ರೆ ಪೊಲೀಸರು ನಾವು ಜಗಳಾಡ್ಬೇಕು, ಆ ಮಕ್ಕಳನ್ನು ಬದುಕಿಸ್ಬೇಕಂದ್ರೆ ಇವ್ರು ನಡ್ಬಾರ್ದು ಸಿಗ್ತಾರೆ.
ಒಬ್ಬ ಬಂದ ಕಾಕ
ಆದ ಕಾರಣ ಎಷ್ಟು ದಿನ ನಾವು ಪೊಲೀಸ್ ಬಂಧುಗಳಿಗೆ ವಿನಂತಿ ಮಾಡ್ಕೋತೀವಿ, ಅವ್ರು ಎಷ್ಟು ದಿನ ಬದುಕಿದ ನಿಮಗೋಸ್ಕರ ಬದುಕ್ಯಾರು.
ಅಲ್ಲಿ ಮೂಲೆ ಇಡ್ತಾನ.
ನಾವು ಇನ್ನು ಮೇಲೆ ತಾಳಕ ನಮ್ಮ ಶಕ್ತಿಗಳನ್ನ ಸಹನೆಗಳನ್ನ ಮಿತಿ ಮೀರ್ಯಾವ್, ಮಿತಿ ಮೀರ್ಯಾವ್. ಈಗ ಮುಂದೆ ಯಾರು ಬಂದ್ರು ನಮಗ ಯಾರೂ ನಮಗ ದೊಡ್ಡವ್ರು ಅನ್ಸಂಗಿಲ್ಲ. ಯಾಕಂದ್ರೆ ತಾನು ಸಾಯುವಾಗ, ತಾನು ಜೀವ ಕೊಡುವಾಗ, ತಾನು ಇದು ಮಾಡುವಾಗ ಸಂದರ್ಭದಲ್ಲಿ ಯಾರೂ ಅವನು ಜೋಡಿ ಇರಂಗಿಲ್ಲ, ಅವ ಅಗದಿ ಚಿಕ್ಕಳ ಕಾಣ್ತಿರ್ತಾನೆ. ಹಂಗಾಗಿ ಇವತ್ತಿಗೆ ಹೇಳ್ತೀನಿ, ನಾವು ರೈತರು ಬಹಳ ಸಹನೆಯನ್ನ ತಾಳಿದ್ವಿ. ಇನ್ಮ್ಯಾಲ ಕುತ್ತಿಗೆ ಬಂದೈತಿ, ಕುತ್ತಿಗೆ ಬಂದೈತಿ. ತಾಳ್ಮೆಯನ್ನು ಪರೀಕ್ಷೆ ಮಾಡಬೇಡ್ರಿ. ನಮ್ಮ ತಾಳ್ಮೆ ಹತ್ತಿ ಹೊಡಿತಪ್ಪ ಅಂದ್ರೆ ಯಾರ್ಯಾರು ಎಟ್ಟಾಟ್ ಕೊಚ್ಕೊಂಡು ಹೋಗ್ತಾರೋ ಆ ಸಮುದ್ರ ಜ್ವಾಲಾಮುಖಿ ಎದ್ದಂಗೆ ಆಕೈತಿ.
ಅಲ್ಲಿ ಮುಂದೆ ಕುಂಡ್ರ ನೆರಳು ಬಂದೈತಿಲ್ಲ.
ಆ ಪರಿಸ್ಥಿತಿಯನ್ನ ಉದ್ಭವ ಮಾಡಬೇಡ್ರಿ ಅಂತ ಹೇಳಿ
ಹಾ ಧೂಳಿ ಎಲ್ಲಿಲ್ಲಲ್ಲೋ ಅಲ್ಲಿ ಆ ಕಾಕ ಒಬ್ಬ ಅಲ್ಲಿ.
ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ನೀಡ್ತೀನಿ.
ಪೂರಾ ಪೋಸ್ಟ್ ಹಾ ಪೂರಾ. ಹಾ ಅದ ಅಲ್ಲಿ ನಡಿ.
ಯಾಕಂದ್ರೆ ನಾವು ಭಾಳ ದಿವಸ ಆಯ್ತು, ಯಾಕಂದ್ರೆ ವಯಸ್ಸ ರಕ್ತ ಆದಂಗೆ ಇದು ಆಕೈತಿ.
ನಾ ಲೈವ್ ಇಡ್ಲಾಕ ಚಲೋ ಆಕೈತೆ. ಪೂರ ಬಿಸಿಲಾಗ ಕೂತ್ರು ಮೊಬೈಲ್ ಖಾಲಿ ಅದ. ಹೀಟ್ ಎಲ್ಲ ಐತಿ ಭಾಳ ಕೆಟ್ಟ ಮೊಬೈಲ್.
ಅವಾಗ ನಾನು ಗಡ್ದನ್ನವರು ಇದ್ರಾಗ ಬೆಳೆದವ ನಾನು. ಅವಾಗ ಹೇಳ್ತಾ ಇದ್ದ ಗಡ್ದನ್ನವರು ಮಾತು ನೆನಪಾಕತಿ, ಏ ತಂಗ್ರಿ ಏನು ತಿಳಿದೈತೆ ಅದನ್ನು ಮಾತಾಡ್ತೀವಿ. ಅವ್ರು ಲಾ ಎಜುಕೇಶನ್ ಲಾ ಅವ್ರದ್ದು. ನಾವು ರೈತರು, ಯಾವ ಅಧಿಕಾರಿ ಮಗ ಏನು ಕೇಳ್ತಾನ, ನಮ್ಗೆ ತಿಳಿದಾಗ ಮಾತಾಡ್ತೀವಿ. ನಿಮ್ಗೇನು ಕಾನೂನು ಕಲಿಸ್ಕೊಟ್ಟವ್ರು? ನಮ್ಮ ಭಾಷೆಯಲ್ಲಿ ನಾವು ಮಾತಾಡ್ತೀವಿ.
ಸಂತ್ಯ ಎಲ್ಲಿ ಹೋಗ್ಯಾರ ಆ ಕಡೆ?
ನಾನು ಒಂದು ಸಲ ಡಿ ಸಿ ಕೇಳಿದ್ದೀನಿ, ಬರಗಾಲ ಬಿದ್ದಿತ್ತು ಹತ್ತನೇ ತಾಲೂಕಾದಾಗ ದನ ಕರ ಮಹಾರಾಷ್ಟ್ರಕ್ಕೆ ಹೋಗಿದ್ದು, ಗೋಶಾಲೆಗಳನ್ನು ಸಾಕಿದ್ದು, ಗೋಶಾಲೆಗಳು ಮಹಾರಾಷ್ಟ್ರಕ್ಕಿದ್ದು. ಅವಾಗ ಡಿ ಸಿ ಆಫೀಸ್ ಮುತ್ತಿಗೆ ಹಾಕಿದಾಗ ಡಿ ಸಿ ಅವರು ಒಂದು ಮಾತಂದ್ರು, ಇಲ್ಲಪ್ಪ ನೀವು ನೋಡ್ಕೊಂಡು ದನ ಕಟ್ಕೋಬೇಕಂತ ಹೇಳಿದ್ರು. ಅವಾಗ ನಾವೊಂದು ಮಾತು ಹೇಳಿ, ನಮಗೆ ಬೇಕಾದಟ್ಟ ನಾವು ದನಗಳು ಕಟ್ಟಿವಿ ಅಂದ್ರೆ ನೀವೇ ನೀವು ಹ್ಯಾಂತಿ ಹಾಲು ಕುಡಿತೀವಿ ಹೋಗ್ ಮಗನ ಅಂತ ಕೇಳಿ.
ನಮಗೆ ಬೇಕಾದಟ್ಟ ಹಿಡ್ಕೊಂಡು ನಾವು ಕುಡ್ದೀವಿ, ನಮಗೆ ಬೇಕಾದಟ್ಟ ನಾವು ಉತ್ಪನ್ನ ಬೆಳೆದೀವಿ, ನೀ ಏನು ನಿನ್ನ ಹೆಂಡತಿ ಹಾಲು ಕುಡ್ತೇನೆ ಮಗಲಾಗ ಬಿದ್ದತ್ ಕೇಳಿ.
ಬಾಳ್ ಬಿರ್ಸಿ ಬೀಳಿಲ್ಲದ ಹೆಂಡತಿ ಹಾಲು ಕುಡಿತಂದ್ರ. ಪಾಯಿಂಟ್ ಹಾಕತಾನ, ಪಾಯಿಂಟ್ ಇಡತಾನ.
ಅವಾಗ ಪೊಲೀಸರು ಬಂದು ಅರೆಸ್ಟ್ ಮಾಡ್ಲಕ್ಕ ಇದು ಮಾಡ್ರು. ಎಳ್ದಾನ ಏ ಎಸ್ ಪಿ ಅನ್ನೋ ಏನು ತಿಳ್ಕೊಂಡಿಲ್ಲ ಅವ್ನ ಮಾತ, ಎದ್ದು ಸತ್ಯದ ಮಾತು ಮಾತಾಡ್ಯಾನ. ಅವ್ ಎಷ್ಟು ಹತ್ತೈತಿ ಅಟ್ಟ ಅವ್ ಮಾಡ್ಕೊಂಡು ಕುಡ್ದಂದ್ರ ಈ ಡಿ ಸಿ ಏನು ಅವ್ನ ಹೆಂಡತಿ ಹುಚ್ಚಿ ಕುಡ್ದ ಅಂತ ಕೇಳ್ದ. ಹೌದು, ಅವ ಎದ್ದು ತನ್ನ ಭಾಷೆದಾಗ ಹೇಳ್ಯಾನವ, ತನ್ನ ಭಾಷೆದಾಗ ಹೇಳ್ಯಾನವ. ಆದ್ರ ಅವ್ ಎಷ್ಟು ಬೇಕು ಅಟ್ಟ ಮಾಡ್ಕೊಂಡ್ ತಿಂದ, ಅವ್ ಎಷ್ಟು ಬೇಕು ಅಟ್ಟ ಅವನ್ ಅವನಿಗೆ ಬಡ್ತಿ ಮಾಡಿದ ಅಂದ್ರ ನೀವೇನು ಸಗಣಿ ತಿಂತೀರ್ಯಾ, ಏನು ರೊಕ್ಕ ತಿಂತೀರ್ಯಾ, ಏನ್ ನೀವು ಆರ್ ಸಿ ಸಿ ಬಿಲ್ಡಿಂಗ್ ಹಾಕಿದ ಬಿಲ್ಡಿಂಗ್ ಮುಡ್ಕೊಂಡ್ ತಿಂತೀರ್ಯಾ ಅಂತ ಕೇಳಿದಾಗ ಆ ಡಿ ಸಿ ತೆರಿದ್ದೆ ಕೆಳಗೆ ಎಸ್ ಪಿ ಅಂದ, ಹೌದ್ರ ಅವ್ರು ಮಾತಾಡೋದು ಸರಿ ಐತಂದ್ರು. ಹಾಗೆ ಇವತ್ತ ಆ ನಂಜುಂಡೆ ಸ್ವಾಮಿಯವರು, ಪ್ರೊಫೆಸರ್ ನಂಜುಂಡೆ ಸ್ವಾಮಿಯವರು ಸಂಘಟನೆ ಕಟ್ಟಿದ್ದಕ್ಕಾಗಿ ಇವತ್ತಿಗೆ ಈ ರೈತರು ಎಷ್ಟಾಯ್ತೆಲ್ಲ ರೈತರ ಪರ ಸರ್ಕಾರಗಳು, ರೈತರ ಪರ ಕಾಯ್ದೆಗಳು, ರೈತರಿಗೆ ಗೌರವಯುತವಾಗಿ ಮಾತಾಡಕ್ಕಂಥ ಅಧಿಕಾರಿಗಳು ಇವತ್ತಿಗೆ ಕಾರಣೀಭೂತಂದ್ರ ಆ ನಂಜುಂಡ ಸ್ವಾಮಿ ಕಟ್ಟಿದಂಥ ಮಾರ್ಗ ನಾವು ಮುಂದೆ ನಡೆಸ್ಕೊಂಡು ಹೋಗ್ತೀವಿ ಅಂತೇಳಿ ನನ್ನ ಮಾತನ್ನು ವಿರಾಮ ನೀಡ್ತೀನಿ.
ಪೊಲೀಸರಂತ ಜಗಳನಾಗ ಹೊಟ್ಟೆ ಬಿಡ್ಸಕ್ ಹೋಗ್ಬಾರ್ದು. ಮತ್ತೆ ಬಿಡಿಸ್ಲಕ್ ಹೋದ್ರ ಅವ್ರ ಮೈ ಮೇಲೆ ಹೋದ್ರಲ್ಲ ಎಲ್ಲರ ಕಡೆ ಇಬ್ರಿದ್ರು ಯಾನಿಗ್ ಬದ್ನಿಕಾಯಿ ಕೆಲ್ಸ ಆಗಲ್ಲ.
ಜೈ ಹಿಂದ್, ಜೈ ಭಾರತ. ರೈತ ಹೋರಾಟಕ್ಕೆ ಯಾತಕ್ಕಾಗಿ ಹೋರಾಟ,
ಕಬ್ಬಿನ ಬೆಲೆಗಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ? ಭ್ರಷ್ಟ ಸರ್ಕಾರಕ್ಕೆ, ಭ್ರಷ್ಟ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಭ್ರಷ್ಟ ರಾಜಕಾರಣಿಗಳಿಗೆ ಜೈ ಜವಾನ್, ಜೈ ಜವಾನ್.
ಯಾರ?
ವೀರಪ್ಪಣ್ಣ ತಂದ್ರಿ ಆ ಬೇಡ, ಹಂಗೆಲ್ಲ ಬೇಡ. ಒನ್ ಮಿನಿಟ್ ಬೇಡ, ಇಲ್ಲ ಮಾತಾಡಾರ ಬೇಡ, ಮಾತಾಡಾರ. ದಯಮಾಡಿ ಅಣ್ಣ ಅಲ್ಲಿ ಜಾತ್ರೆ ಮಾಡಬೇಡ್ರಿ, ದನಗಿ ಮಾಡಬೇಡ್ರಿ, ಒಂದಿಟ್ಟ ಶಿಸ್ತ ಇರ್ಲಿ. ಪೊಲೀಸ್ ಇಲಾಖೆದವ್ರು ಎಸ್ I ಸಾಹೇಬ್ರು ಇನ್ನ ಬಹಳ ದೂರ ಅದಾರ್ರಿ, ಅನ್ ಇಲ್ಲೇ ಹತ್ತನೇ ಸ್ಟೇಷನ್ ವ್ಯಾಪ್ತಿ ಒಳಗ ಅದಾರ್ರಿ ನೋಡ್ರಿ. ಇನ್ನ ಸಾಹೇಬ್ರ ದಯಮಾಡಿ ನೀವು ಅಲ್ಲಿ ತರುದು ಇಲ್ಲಿ ತರುದು ಅದನ್ನ ಒಳಗ.